ఏ నైన్యూస్ కి స్వాగత నేను అమీన్ శేక్ ಜಿಲ್ಲೆಯ ಕುಕನೂರು ತಾಲೂಕಿನ ಕುಕನೂರು ಘಟಕದ ಒಂದು ಬಸ್ ಅನ್ನ ಸಂಜೆ ಏಳು ಗಂಟೆ ಸುಮಾರಿಗೆ ಕುಕನೂರಿನಿಂದ ಎರೆ ಹಂಚಿನಾಳ್ ಮಾರ್ಗವಾಗಿ ಗದಗ್ಗೆ ಸಂಜೆ ವೇಳೆಗೆ ಒಂದು ಟ್ರಿಪ್ ಬಸ್ ಓಡಿಸಬೇಕು ಹಾಗೂ ಮರುದಿನ ಗದಗ್ನಿಂದ ಬೆಳಗ್ಗೆ ಏಳು ಮೂವತ್ತಕ್ಕೆ ಬಿಡಬೇಕೆಂದರು ಅಂದಾಗ ಮಾತ್ರ ಈ ಭಾಗದ ಶಾಲೆ ಮಕ್ಕಳಿಗೆ ಶಿಕ್ಷಕರಿಗೆ ವ್ಯಾಪಾರಸ್ಥರಿಗೆ ಸಾರ್ವಜನಿಕರಿಗೆ ರೈತರಿಗೆ ಅನುಕೂಲವಾಗುತ್ತದೆ ಶೀಘ್ರದಲ್ಲಿ ಕುಕನೂರು ಸಾರಿಗೆ ಘಟಕದ ಬಸ್ ಅನ್ನ ಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಕುಕನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ಕುಕನೂರು ತಾಲೂಕು ಘಟಕದ ಸಾರಿಗೆ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿರವರಿಗೆ ರಾಜ್ಯ ರೈತ ಸಂಘದಿಂದ ಮನವಿ ಪತ್ರ ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಸಾರಿಗೆ ಇಲಾಖೆ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿರವರು ನಿಮ್ಮ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದ್ರು ಹೌದು ಸಂಜೆ ಆರು ಹದಿನೈದು ಕುಕನೂರಿನಿಂದ ಎರೆ ಹಂಚಿನಾಳ್ ಮಾರ್ಗವಾಗಿ ಗದಗ ಹೋದ ಮೇಲೆ ಮರಳಿ ರಾತ್ರಿ ಎಂಟು ಮೂವತ್ತರವರೆಗೂ ಸಾರ್ವಜನಿಕರು ಕುಕನೂರಿನಲ್ಲಿ ಬಸ್ ಅನ್ನ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅದಕ್ಕಾಗಿ ಸಂಜೆ ಏಳು ಗಂಟೆ ಸುಮಾರಿಗೆ ಒಂದು ಗಾಡಿಯನ್ನ ಕುಕನೂರಿನಿಂದ ಎರೆ ಹಂಚಿನಾಳ್ ಮಾರ್ಗವಾಗಿ ಗದಗಗೆ ಒಂದು ಟ್ರಿಪ್ ಓಡಿಸಬೇಕು ರಾತ್ರಿ ಗದಗ್ ವಸ್ತಿ ಮಾಡಿ ಮರುದಿನ ಈ ಬಸ್ ಅನ್ನ ಗದಗಿನಿಂದ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಬಿಡಬೇಕೆಂದು ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ಶೇಖರಪ್ಪ ನೆರಗಲ್ ಮಾತನಾಡಿ ಮನವಿ ಪತ್ರವನ್ನ ಸಲ್ಲಿಸಿದ್ರು ಅಂದಪ್ಪ ಕೋಳೂರ್ ಕೊಪ್ಪಳ ಯಾ ಕೊಕ್ಕಲೂರಿಂದ ಎರಚ ಮಾರ್ಗವಾಗಿ ಗದಿಗೆ ಸಂಜೆ ಏಳು ಗಂಟೆಗೆ ಗದಗಿನಿಂದ ಮರದಿನ ವಸ್ತೆಯಾಗಿ ಬೆಳಗ್ಗೆ ಏಳು ಮೂವತ್ತಕ್ಕ ಈ ಬಸ್ ಒಂದು ಒಂದ್ ಬಸ್ ಬಿಡ್ಬೇಕು ಈಗ ಆರ್ ಗಂಟೆಕ್ ಆಲ್ರೆಡಿ ಈಗ ಆರು ಅಡ್ಡಿ ಇದಕ್ಕೊಂದ್ ಬಸ್ ಐತಿ ಆದ್ರೆ ಜನರಿಗೆ ಏನಾಗುತ್ತೆ ಎಂಟೂವರಿ ಆ ಬಸ್ ಪಾಸ್ ಆಗ್ತಂದ್ರೆ ಎಂಟೂವರೆ ತನ ಬಸ್ ಇಲ್ಲ ಜನರಿಗೆ ಆ ಕಡೆಯಿಂದ ಗಡಿಯನ್ ಕಡೆ ಬರಬೇಕಾದ್ರ ಬೆಳಿಗ್ಗೆ ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆ ಬರಕ್ನೂ ಇಲ್ಲ ಒಂದು ಟ್ರಿಪ್ ಮಾತ್ರ ಆ ಬಸ್ ಗಡಿಯ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಒಡ್ಸಿದ್ರ ನಾ ಹೆಚ್ಚಿನ ರೀತಿಯ ಸಾರ್ವಜನಿಕರಾಗಲಿ ಶಿಕ್ಷಕರಾಗಲಿ ವಿದ್ಯಾರ್ಥಿಗಳಿಗಾಗಲಿ ಮಕ್ಕಳಿಗೆಲ್ಲ ಮಕ್ಕಳಿಗೆ ಎಲ್ಲರಿಗೂ ಒಂದು ವ್ಯಾಪಾರಸ್ಥರಿಗಾಗಲಿ ಅನುಕೂಲತೆ ಹೇಳಿ ನಮ್ಮ ಏನು ಕೊಕ್ನೂರ್ ವ್ಯವಸ್ಥಾಪಕ ಏನ್ ಹೆಸ್ರೇ ತಿಪ್ಪೇಸ್ವಾಮಿ ಅವರು ನಮ್ಮ ಏನು ಮ್ಯಾನೇಜರ್ಪ ಮ್ಯಾನೇಜರ್ ಅದ್ರ ಅವ್ರಿಗೆ ನಾವು ಮನವಿ ಇನ್ ನಾವು ಸಲಸಾಗತ್ತೀವಿ ರೈತ ಸಂಘದಿಂದ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಅಂತ ಕೂಡ ಈಗ ಅವ್ರ ಮನವಿ ಸಲಸಾಗತ್ತಿವಿ ನಮ್ಮ ಅವರು ಏನ ಮನವಿ ಸ್ವೀಕಾರ ಪ್ರಕಾರ ಅವ್ರು ನಮ್ಗೇನು ಉತ್ತರ ಹೇಳ್ತಾರ ಅವ್ರ ಒಂದು ನಾಲ್ಕು ಮಾತು ಈ ಮೂಲಕ ಮಾತಾಡ್ಬೇಕು ಹೇಳ್ಬಿಡ್ರಿ ಮಾತಾಡ್ರಿ ఇవ్ కొట్టి మనవన్ను నా మేలాధికారి సంపర్కీ ముంద క్రమ తే